ಓಂ ವಿಶ್ವದೇವತಾಭ್ಯೋ ನಮೋ ನಮಃ. ನಾರಸಿಂಹಸ್ವಾಮಿ ದೇವತಾಭ್ಯೋ ನಮೋ ನಮಃ. ಫಲೋದಕ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ತಡ್ಶಿಘಟ್ಟ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ಗ್ರಾಮದಲ್ಲಿ ಪುರಾತನ ಕಾಲದ, ಇದು ಚೋಳರ ಕಾಲದ, ವಿಶೇಷವಾಗಿ ನಾಲ್ಕನೇ ಶತಮಾನ, ಅಂದರೆ ಎಂಟುನೂರು ವರ್ಷದ ಇತಿಹಾಸದ ಶ್ರೀ ಕಂಬ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂಥದ್ದು. ಈ ಆಲಯ ದೇವಾಲಯಕ್ಕೆ ಬಂದ ಬರೋಂಥ ಭಕ್ತಾದಿಗಳು ಏನೇ ಏನೇ ಕಷ್ಟಗಳಿದ್ರೆ ಎಲ್ಲ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಆಗಿ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಭಗವಂತನಿಗೆ ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗಬೇಕು ಅಂದರೆ ಭಗವಂತನಲ್ಲಿ ನಾವು ಪ್ರಸಾದವನ್ನು ಕೇಳಬೇಕು. ಆ ಪ್ರಸಾದವನ್ನು ಬೆಲ್ಲದ ಆರತಿಯನ್ನು ಮಾಡಿ ನಾವು ಪ್ರಸಾದವನ್ನು ಕೇಳಿದ್ರೆ ಶೀಘ್ರವಾಗಿ ಅದು ಪ್ರಸಾದವನ್ನು ನಮಗೆ ಅನುಕೂಲವನ್ನು ಮಾಡ್ತಕ್ಕಂಥದ್ದು ಶ್ರೀ ಕಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಾನದ ವಿಶೇಷ ವಿಶೇಷತೆ ಇದು. ಹಾಗಾಗಿ ನಮ್ಮ ಭಕ್ತರು ಹಾಗೂ ಗ್ರಾಮಸ್ಥರು ಹಾಗೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಇಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನ ಆಗಬೇಕು, ದೇವಾಲಯ ಅಭಿವೃದ್ಧಿ ಆಗಬೇಕು, ಮತ್ತೆ ನಮ್ಮ ಬಂದಂಥ ಭಕ್ತಾದಿಗಳಿಗೂ ಅನುಕೂಲವನ್ನ ಆಗಬೇಕು ಅಂತೇಳಿ ಭಗವಂತನ ನಾವು ದಿನನಿತ್ಯವನ್ನ ಪ್ರಾರ್ಥನೆಯನ್ನ ಮಾಡುತ್ತಿದ್ದೇವೆ. ಓಂ ನಮೋ ನರಸಿಂಹಾಯ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ತಡ್ಶಿಘಟ್ಟ ಗ್ರಾಮದಲ್ಲಿ ವಿಶೇಷವಾಗಿ ವೈಕುಂಠ ಏಕಾದಶಿ ಇರುವುದ ಕಾರಣದಿಂದ ವೈಕುಂಠ ದ್ವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ಸುಪ್ರಭಾತ ಸೇವೆ ಮತ್ತು ಫಲಪಂಚಾಮೃತ ಅಭಿಷೇಕ ಸ್ವಾಮಿಯವರಿಗೆ. ಅದು ವೈಕುಂಠ ಏಕಾದಶಿ ದ್ವಾರವನ್ನು ಪ್ರವೇಶವನ್ನು ಆರು ಬೆಳಗಿನ ಜಾವ ಆರು ಗಂಟೆಗೆ ಪ್ರವೇಶವನ್ನು ಮಾಡಿದ್ದೇವೆ. ಸಕಲ ಎಲ್ಲ ಭಕ್ತಾದಿಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತನ ಅನುಗ್ರಹ ಸದಾ ಇರಲಿ. ಏಕೆಂದರೆ ವಿಶೇಷ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ವೈಕುಂಠ ಏಕಾದಶಿ ದಿನ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿದ್ರೆ ಮುಕ್ಕೋಟಿ ದೇವತೆಗಳು ಅಂತ ಹೇಳುತ್ತೆ. ಆ ವೈಕುಂಠ ದ್ವಾರವನ್ನು ನಾವು ಪ್ರವೇಶವನ್ನು ಮಾಡಿದ್ರೆ ಎಲ್ಲ ಇದರ ಕಾರ್ಯಗಳು ಯಶಸ್ಸಾಗುತ್ತೆ, ಮತ್ತು ನಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗುತ್ತೆ, ಮತ್ತು ಪಾಪಕರ್ಮಗಳೆಲ್ಲ ವಿಮೋಚನೆ ಆಗ್ತಕ್ಕಂಥದ್ದು. ವಿಶೇಷವಾಗಿ ಈ ಧನುರ್ಮಾಸದಲ್ಲಿ ಬರ್ತಕ್ಕಂಥ ವೈಕುಂಠ ಏಕಾದಶಿ ಕಾರ್ಯಕ್ರಮ ಅದೇ ವಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ತಡ್ಶಿಘಟ್ಟದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತು ವಿಶೇಷವಾಗಿ ವಿಜೃಂಭಣೆಯಿಂದ ನಡೆದಿದೆ. ಹಾಗೂ ಎಲ್ಲರಿಗೂ ದೇಶ ದೇಶದ ಎಲ್ಲ ಜನರು, ಹಾಗಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಆಗಲಿ ಎಂದು ಭಗವಂತನಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಮೇಲೆ ನಿಂತ್ಕೊಳ್ಳಿ ಸರ್, ಗಂಭೀರ ಸಮೇತ ಬೇರೆ ನಿಂತ್ಕೊಳ್ಳಿ.